ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಮತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು ಏನು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಇಡೀ ದೇಶದ ಜನ, ಪ್ರಪಂಚದ ಜನ ಅದರಲ್ಲಿ ಭಾಗವಹಿಸ್ಲಿಕ್ಕೆ ಈಗಾಗಲೇ ತಯಾರಿದ್ದಾರೆ. ಕಾಂಗ್ರೆಸ್ ಯಾವುದೋ ಒಂದು ಕುಂಟು ನೆಪವನ್ನು ಹೇಳ್ಕೊಂಡು ಇವತ್ತು ಅವರು ಆ ಒಂದು ಅಯೋಧ್ಯೆಯ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೆ ಜನರ ಭಾವನೆಗಳಿಗೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡ್ತಾ ಇದೆ. ಅವರಿಗೆ ಮತ, ಹಿಂದೂಗಳ ಮತ ಬೇಕು. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಕಾರ್ಯಕ್ರಮಕ್ಕೆ ಹೋಗಲ್ಲ. ಅವರೇ ಲಾಯರ್ಗಳನ್ನು ಇಡ್ತಾರೆ, ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡ್ತಾರೆ. ಯಾವ ಕಾರಣಕ್ಕೂ ಕೂಡ ಇದು ಹಿಂದೂಗಳಿಗೆ ಸೇರಿದ್ದಲ್ಲ, ರಾಮನ ಜನ್ಮಸ್ಥಳ ಅಲ್ಲ ಅಂತ ಅವರೇ ವಾದ ಮಾಡ್ತಾರೆ. ಈಗ ಕೊನೆಗೆ ಅವರು ಯಾವುದಾದ್ರೂ ಒಂದು ನೆಪವನ್ನು ಹುಡುಕಿ ದ- ದೇವಸ್ಥಾನದ ಉದ್ಘಾಟನೆಗೆ ಬರದ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಆದ್ದರಿಂದ ಅವ್ರ ಬಗ್ಗೆ ನಮಗೇನು ಆಶ್ಚರ್ಯ ಉಂಟಾಗಿಲ್ಲ. ಅವರು ಈ ದೇಶದ ತೊಂಬತ್ತು ಪರ್ಸೆಂಟ್ ಇರುವಂಥ ಹಿಂದೂಗಳ ಭಾವನೆಗಳಿಗೆ ಈ ವಿರುದ್ಧವಾಗಿ ಮಾಡ್ತಾ ಇರುವಂಥದ್ದು ಜನಗಳಿಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.